ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು Dr.Aamruutha K, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯೆ, ಅನಂತ ಕ್ಲಿನಿಕ್, ಪೆರ್ಡೂರು. ಈಗ ಮಳೆಗಾಲ ಮುಗಿದು ಚಳಿಗಾಲಕ್ಕೆ ನಾವು ಹೋಗ್ತಾ ಇದ್ದೇವೆ. ಸೊ ಈ ಟೈಮ್ ಪೀರಿಯಡಲ್ಲಿ ನಮಗೆ ಶೀತ, ಜ್ವರ ಮತ್ತು ಕೆಮ್ಮು ಮಾಮೂಲಿಯಾಗಿ ಕಾಣ್ತದೆ. ಸೊ ನಮ್ಮ ದೇಹ ಒಂದು ವಾತಾವರಣದಿಂದ ಇನ್ನೊಂದು ವಾತಾವರಣಕ್ಕೆ ಹೋಗಬೇಕಿದ್ರೆ ದೇಹದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುವಂಥದ್ದು. ನೀವು ಮನೆಯಲ್ಲೇ ನ್ಯಾಚುರೋಪತಿ ಟ್ರೀಟ್ಮೆಂಟಿಂದ ಶೀತ, ಜ್ವರ, ಕೆಮ್ಮು ಹೇಗೆ ದೂರ ಮಾಡೋದಂತ ತಿಳಿದುಕೊಳ್ಳೋಣ. ಸೊ ಶೀತ ಶುರು ಆಗಲಿಕ್ಕೆ ಕಾರಣ ಒಂದು ವೈರಸ್, ಅದು ರೈನೋ ವೈರಸ್. ಇದು ನಮ್ಮ ದೇಹಕ್ಕೆ ಎಂಟರ್ ಆಗಬೇಕು ಅಂತ ಹೇಳಿದರೆ ನಮ್ಮ ದೇಹದ ತಾಪಮಾನ ತುಂಬ ಕೋಲ್ಡ್ ಆಗಿರಬೇಕು. ಸೊ ನಾವು ಮಳೆಯಲ್ಲಿ ನೆಂದಾಗ ಒಂದು ಬರ್ತದೆ, ಇನ್ನೊಂದು ತಂಪಾದ ವಾತಾವರಣದಲ್ಲಿ ನಾವು ಹೊರಗೆ ಹೋದಾಗ. ಸೊ ಮಳೆಗಾಲದಲ್ಲಿ ರೇನ್ ಕೋಟನ್ನು ಯೂಸ್ ಮಾಡಬೇಕು. ಚಳಿಗಾಲದಲ್ಲಿ ನೀವು ನಿಮ್ಮ ದೇಹವನ್ನು ಬೆಚ್ಚಗೆ ಇಟ್ಕೊಳ್ಳಿಕ್ಕೆ ಸ್ಕಾರ್ಫ್ ಹಾಕೊಳ್ಳಿ, ಕಾಟನ್ ಇಟ್ಕೊಳ್ಳಿ ಕಿವಿಯಲ್ಲಿ, ಮತ್ತು ಕೈ ಕಾಲಿಗೆ ಸಾಕ್ಸ್ ಮತ್ತು ಗ್ಲೌಸನ್ನು ಹಾಕೊಳ್ಳಿ, ಸ್ವೆಟರನ್ನು ಧರಿಸ್ಕೊಂಡು ನಿಮ್ಮ ದೇಹವನ್ನು ಬೆಚ್ಚಗೆ ಇಟ್ಕೊಳ್ಬೇಕು. ಸೊ ಈ ವೈರಸ್ ನಮ್ಮ ದೇಹಕ್ಕೆ ಎಂಟರ್ ಆಗಬೇಕಿದ್ರೆ ನಮ್ಮ ದೇಹದ ಇಮ್ಯುನಿಟಿ ಕಮ್ಮಿ ಆಗಿರುತ್ತೆ. ಯಾಕೆಂದರೆ ನಾವು ಕೋಲ್ಡಿಗೆ ಎಕ್ಸ್ಪೋಸ್ ಆದಾಗ ಅಥವಾ ತಂಪು ವಾತಾವರಣಕ್ಕೆ ಎಕ್ಸ್ಪೋಸ್ ಆದಾಗ ದೇಹದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ. ಸೊ ಇದು ನಮ್ಮ ದೇಹಕ್ಕೆ ಎಂಟರ್ ಆದಾಗ ರೈನೋ ವೈರಸ್ ಫಸ್ಟ್ ಗಂಟ್ಲು ನೋವು ಸ್ಟಾರ್ಟ್ ಆಗ್ತದೆ. ಸೊ ಗಂಟ್ಲು ನೋವು ಸ್ಟಾರ್ಟ್ ಆದ ನಂತರ ಮೂಗಿಂದ ನೀರಿಳಿಲಿಕ್ಕೆ ಶುರು ಆಗ್ತದೆ ಅಥವಾ ರನ್ನಿಂಗ್ ನೋಸ್ ಅಂತ ಕರಿತೇವೆ. ಇದು ಯಾಕೆ ಆಗ್ತದೆ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ಪ್ರೋಸ್ಟಾಗ್ಲ್ಯಾಂಡಿನ್ ಮತ್ತು ಸೈಟೋಕೈನಿನ್ ರಿಲೀಸ್ ಆಗುತ್ತೆ, ಮತ್ತು ವೈರಸ್ ಒಟ್ಟಿಗೆ ಫೈಟ್ ಮಾಡಿ ಅವುಗಳನ್ನು ಕೊಂದು ಹಾಕಲಿಕ್ಕೆ. ಸೊ ಆ ಟೈಮಲ್ಲಿ ರನ್ನಿಂಗ್ ನೋಸ್ ಆಗಿ ನಮ್ಮ ಮೂಗಿಂದ ನೀರಿಳಿಲಿಕ್ಕೆ ಶುರುವಾಗ್ತದೆ. ಸ್ವಲ್ಪ ಟೈಮ್ ಹಾಗೆ ಬಿಟ್ಟರೆ ಮೂಗು ಬ್ಲಾಕ್ ಆಗುವಂಥದ್ದು, ಸೊ ನೇಸಲ್ ಕಂಜೆಷನ್ ಅಂತ ಕರಿತೇವೆ. ಇನ್ನು ಕೆಲವರಿಗೆ ತುಂಬ ಪ್ರಾಬ್ಲಮ್ ಏನಂದರೆ ಸೈನೋಸೈಟಿಸ್ ಆಗುವಂಥದ್ದು. ಈ ಶೀತ ಹೋಗಿ ನಮ್ಮ ಕಪಾಲರಂಧ್ರ ಅಥವಾ ಸೈನಸಲ್ಲಿ ಹೋಗಿ ಕೂತಾಗ ಅಲ್ಲಿ ಇನ್ಫ್ಲಮೇಷನ್ ಬಾತಿ ಹೋಗ್ತದೆ. ಸೊ ಆ ಟೈಮಲ್ಲಿ ತುಂಬಾ ನೋವು, ತಲೆನೋವು ಕಾಣಿಸ್ಕೊಳ್ತದೆ. ತಲೆ ಕೆಳಗೆ ಹಾಕಿದರೆ ಮುಖ ಕಳಚಿ ಕೆಳಗೆ ಬೀಳು ಹಾಗೆ ಅನುಭವ ಆಗ್ತದೆ. ಕುತ್ತಿಗೆಯಲ್ಲಿ ನೋವು, ಮೈಕೈ ಎಲ್ಲ ಕಡೆ ನೋವು ಬರಲಿಕ್ಕೆ ಶುರು ಆಗ್ತದೆ. ನಂತರದಲ್ಲಿ ಜ್ವರ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ಫೆಕ್ಷನ್ ತುಂಬಾ ಇದ್ದಾಗ ಜ್ವರ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗಲೇ ನಾನು ಹೇಳಿದೆ, ನಾವು ಕೋಲ್ಡಿಗೆ ಎಕ್ಸ್ಪೋಸ್ ಆದಾಗ ನಮಗೆ ಏನು ಈ ವೈರಸ್ ಅಟ್ಯಾಕ್ ಆಗುವಂಥದ್ದು. ಸೊ ಬಾಡಿಯ ಮೆಕ್ಯಾನಿಸಮ್ ಏನಂದರೆ ಟೆಂಪರೇಚರನ್ನು ಜಾಸ್ತಿ ಮಾಡಿ ಈ ಬ್ಯಾಕ್ಟೀರಿಯಾ ಮತ್ತು ವೈರಸನ್ನು ಕೊಲ್ಲಲಿಕ್ಕೆ ಪ್ರಯತ್ನ ಪಡ್ತದೆ. ಆದುದರಿಂದ ನಮಗೆ ಜ್ವರ ಬರುವಂಥದ್ದು. ನಂತರ ಜ್ವರ ಕಮ್ಮಿ ಆಗ್ತದೆ, ಕೆಲವರಿಗೆ ಕೆಮ್ಮ ಸ್ಟಾರ್ಟ್ ಆಗ್ತದೆ. ಕೆಮ್ಮ ಸ್ಟಾರ್ಟ್ ಆಗೋದು ಯಾಕೆ ಅಂತ ಹೇಳಿದರೆ ಈ ವೈರಸ್ ಅಥವಾ ಬ್ಯಾಕ್ಟೀರಿಯಾ ನಮ್ಮ ಗಂಟ್ಲಿಂದ ಮೆಲ್ಲನೆ ಶ್ವಾಸಕೋಶಕ್ಕೆ ಎಂಟರ್ ಆಗುತ್ತೆ. ಶ್ವಾಸಕೋಶದಿಂದ ಹೊರಗೆ ಹಾಕಬೇಕು ಅಂದರೆ ನಾವು ಕೆಮ್ಮ ಮಾಡಿದರೆ ಈ ಬ್ಯಾಕ್ಟೀರಿಯಾಗಳು ಹೊರಗೆ ಬರ್ತವೆ. ಸೊ ಇದು ನಮ್ಮ ದೇಹದ ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ಆಗಿರುವಂಥದ್ದು. ನ್ಯಾಚುರೋಪತಿ ಟ್ರೀಟ್ಮೆಂಟಿಂದ ಈ ಇನ್ಫೆಕ್ಷನನ್ನು ಹೇಗೆ ತಡೆಗಟ್ಟುವುದು ಮನೆಯಲ್ಲೇ ಅಂತ ತಿಳಿದುಕೊಳ್ಳೋಣ. ಫಸ್ಟ್ ನಿಮಗೆ ಸೋರ್ ಥ್ರೋಟ್ ಅಂದರೆ ಗಂಟ್ಲು ನೋವು ಸ್ಟಾರ್ಟ್ ಆದಾಗ ನೀವು ಬಿಸಿ ನೀರಿಗೆ ಉಪ್ಪು ಹಾಕಿ ಗಾರ್ಗ್ಲಿಂಗ್ ಮಾಡಬೇಕು. ಅದು ದಿನಕ್ಕೆ ಒಂದು 3-4 ಬಾರಿ ಮಾಡಬೇಕು. ನಂತರ ನಿಮ್ಮ ನೋಸ್ ಬ್ಲಾಕ್ ಆದರೆ, ಮೂಗು ಬಂದಾದಾಗ ಅಲ್ಲಿ ಸ್ಟೀಮನ್ನು ತಗೊಳ್ಬೇಕು. ಸ್ಟೀಮಿಗೆ ವಿಕ್ಸ್ ಹಾಕಬೇಡಿ, ಅದರ ಬದಲಿಗೆ ತುಳಸಿ ಅಥವಾ ಕರ್ಪೂರ ಎಲೆಯನ್ನು ಹಾಕ್ಕೊಳ್ಬೋದು. ಇಲ್ಲಾಂದರೆ ನೀಲಗಿರಿ ಎಣ್ಣೆ ಒಂದು 2ರಿಂದ 3 ಡ್ರಾಪ್ಸ್ ಹಾಕಿ ಸ್ಟೀಮನ್ನು ಅಟ್ಲೀಸ್ಟ್ ಒಂದು ದಿನಕ್ಕೆ 2 ಬಾರಿ ತಗೊಳ್ಳಿ. ಸೊ ಆವಾಗ ನೇಸಲ್ ಕಂಜೆಷನ್ ಅಥವಾ ನೋಸ್ ಬ್ಲಾಕ್ ಕಮ್ಮಿ ಆಗ್ತದೆ. ನೆಕ್ಸ್ಟ್ ನೀವು ಮನೆಯಲ್ಲೇ ಒಂದು ಕಷಾಯವನ್ನು ತಯಾರಿಸ್ಕೊಳ್ಬೋದು. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿ ಈ ಕಷಾಯವನ್ನು ದಿನಕ್ಕೆ ಒಂದು 4 ಬಾರಿ ಕುಡೀರಿ. ಸೊ ಇದು ಮಾಡೋದ್ರಿಂದ ಸೋರ್ ಥ್ರೋಟ್ ಕಂಪ್ಲೀಟಾಗಿ ಹೋಗುತ್ತೆ ಮತ್ತು ಮೂಗು ಸೋರುವಂಥದ್ದು ಇದೆಲ್ಲ ಕಮ್ಮಿ ಆಗ್ತದೆ. ನಂತರ ನೀವು ಫಾಸ್ಟಿಂಗ್ ಥೆರಪಿ ಮಾಡಬೇಕು. ಸೊ ಫಾಸ್ಟಿಂಗ್ ಥೆರಪಿ ಯಾಕೆ ಅಂದರೆ, ದೇಹಕ್ಕೆ ನೀವು ಜ್ವರ ಬಂದಾಗ ನಿಮಗೆ ಊಟನೇ ಸೇರ್ತಾ ಇರಲ್ಲ. ಸೊ ಊಟ ಮಾಡಿದಾಗ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ ಆ್ಯಂಡ್ ಕೆಲವೊಮ್ಮೆ ವಾಮಿಟ್ ಕೂಡ ಆಗುತ್ತೆ. ಸೊ ಈ ಟೈಮಲ್ಲಿ ದೇಹ ಏನು ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತದಂದರೆ, ನಮ್ಮ ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡಬೇಕು, ನಂತರ ಇಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೊಲ್ಲಬೇಕು ಅಂತ. ಸೊ ನಾವು ಊಟ ಮಾಡಿದಾಗ ನಮ್ಮ ಎಲ್ಲ ಎನರ್ಜಿ ನಾವು ಊಟ ಮಾಡಿದ್ದನ್ನು ಪಚನ ಮಾಡಲಿಕ್ಕೆ ಹೋಗ್ತದೆ. ಸೊ ನಾವು ಎನರ್ಜಿಯನ್ನು ಡೈವರ್ಟ್ ಮಾಡದೆ ನಾವು ಈ ಎನರ್ಜಿಯನ್ನು ಸ್ಟೋರ್ ಮಾಡಿ ನಮ್ಮ ಬಾಡಿಯನ್ನು ರಿಪೇರ್ ಮಾಡಲಿಕ್ಕೆ ಯೂಸ್ ಮಾಡಬೇಕು. ನೀವು ಜ್ಯೂಸ್ ಮಾಡಿ ಕುಡಿಬೋದು, ಕಿತ್ತಳೆ ಹಣ್ಣು, ಲಿಂಬೆ ಹಣ್ಣಿನ ಜ್ಯೂಸ್ ಮಾಡಿ ಕುಡಿಬೋದು, ಅಥವಾ ನಾನು ಹೇಳಿದಂತಹ ಕಷಾಯವನ್ನು ನೀವು ಪ್ರತಿ ಟೈಮ್ ಕುಡಿತಾ ಇರ್ಬೋದು. ಸೊ ಇದರಿಂದ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನು ಕೆಲವರಿಗೆ ಆಹಾರ ಇಲ್ಲದೆ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ನೀವು ಸೂಪನ್ನು ಮಾಡಿ ಕುಡಿಬೋದು. ಟೊಮೆಟೊ ಸೂಪು ಮತ್ತು ತರಕಾರಿಯನ್ನು, ಎಲ್ಲ ತರಕಾರಿಯನ್ನು ಮಿಶ್ರಣ ಮಾಡಿ ಸೂಪ್ ಮಾಡ್ಕೊಳ್ಬೋದು, ಪಾಲಕ್ ಸೂಪ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ನಿಮಗೆ ಜಿಂಕ್, ಸೆಲೇನಿಯಂ, ವೈಟಮಿನ್ ಸಿ ಇದೆಲ್ಲ ಇರುವಂತಹ ರಿಚ್ ಫುಡ್. ಸೊ ಇದೆಲ್ಲ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಆ್ಯಂಡ್ ಒಂದು ರಿಸರ್ಚಲ್ಲಿ ತೋರಿಸಿದೆ ಏನಂದರೆ, ಜಿಂಕ್ ನಮ್ಮ ದೇಹಕ್ಕೆ ಅಡಿಕ್ವೇಟ್ ಅಮೌಂಟ್ ಸಿಕ್ಕಿದಾಗ ಈ ಶೀತವನ್ನು ಕಮ್ಮಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ.
ಕೆಮ್ಮು ಶುರುವಾದಾಗ ನೀವು ಹಾಟ್ ಫರ್ಮೆಂಟೇಷನ್ ಎದೆಯ ಮೇಲೆ ಮತ್ತು ಬೆನ್ನಿನ ಮೇಲೆ ಇಟ್ಕೊಳ್ಬೇಕು. ಇದನ್ನು ಇಟ್ಟಾಗ ಬ್ರಾಂಕೋ ಡೈಲೇಷನ್ ಆಗ್ತದೆ. ಸೊ ಬ್ಯಾಕ್ಟೀರಿಯಾ ಮತ್ತು ವೈರಲ್ ಇನ್ಫೆಕ್ಷನ್ ಆದಾಗ ನಿಮಗೆ ಅಲ್ಲಿ ಕಫ ಗಟ್ಟಿ ಆಗ್ತದೆ ಆ್ಯಂಡ್ ನಿಮಗೆ ಕೆಮ್ಮ ಬರ್ತಾ ಇರ್ತದೆ ಆ ಕಫವನ್ನು ಹೊರಗೆ ಹಾಕಲಿಕ್ಕೆ. ಸೊ ಈ ಸಮಯದಲ್ಲಿ ನೀವು ಹಾಟ್ ಫಾರ್ಮೆಂಟೇಷನ್ ಇಟ್ಟಾಗ ಅಲ್ಲಿ ನಮ್ಮ ಶ್ವಾಸಕೋಶ ಹೀಗೆ ಬಂದಾಗಿರೋದು ಅದು ಓಪನ್ ಆಗುತ್ತೆ, ಅಂದರೆ ಬ್ರಾಂಕೋ ಡೈಲೇಷನ್ ಆಗ್ತದೆ ಮತ್ತು ಕಫ ಹೊರಗೆ ಹಾಕಲಿಕ್ಕೆ ಸುಲಭ ಆಗ್ತದೆ. ನೆಕ್ಸ್ಟ್ ಮಸಾಜ್ ಥೆರಪಿ. ಬೆನ್ನಿಗೆ ಚೆನ್ನಾಗಿ ಮಸಾಜ್ ಮಾಡಬೇಕು, ಬೆನ್ನು ಬಿಸಿ ಆಗಬೇಕು. ಸೊ ಆವಾಗ ಬ್ರಾಂಕೋ ಡೈಲೇಷನ್ ಆಗ್ತದೆ ಆ್ಯಂಡ್ ಕಫ ಹೊರಗೆ ಹೋಗಲಿಕ್ಕೆ ನಾವು ಸಹಾಯ ಮಾಡ್ತೇವೆ. ನಂತರ ಯೋಗದಲ್ಲಿ ಏನು ಟ್ರೀಟ್ಮೆಂಟ್ ಇದೆ ಅಂತ ತಿಳಿದುಕೊಳ್ಳೋಣ. ಸೊ ಯೋಗದಲ್ಲಿ ನೀವು ಜಲನೇತಿ ಮತ್ತು ಸೂತ್ರನೇತಿ, ಇದು ಒಂದು ಷಟ್ಕರ್ಮ ಕ್ರಿಯೆ ಆಗಿರುವಂಥದ್ದು, ಬಾಡಿ ಡಿಟಾಕ್ಸಿಫಿಕೇಷನ್ ಮಾಡುವಂಥದ್ದು. ದೇಹದಲ್ಲಿ ಏನೇ ಟಾಕ್ಸಿನ್ಸ್ ಇದ್ದರೂ, ಬ್ಯಾಕ್ಟೀರಿಯಾ ಇದ್ದರೆ, ವೈರಸ್ ಇದ್ದರೆ ಅದನ್ನೆಲ್ಲ ಹೊರಗೆ ಹಾಕಲಿಕ್ಕೆ ಸಹಾಯ ಮಾಡ್ತದೆ. ಸೊ ಜಲನೇತಿ, ಸೂತ್ರನೇತಿ. ಜಲನೇತಿ ಅಂತ ಹೇಳಿದರೆ ಒಂದು ಮೂಗಿಂದ ನೀರನ್ನು ಹಾಕಿ ಇನ್ನೊಂದು ಮೂಗಿಂದ ಹೊರ ಹಾಕುವಂಥದ್ದು. ಇದರಿಂದ ನಿಮ್ಮ ಮೂಗಿನಲ್ಲಿ ಇರುವಂತಹ ಕ್ರಿಮಿಗಳು ಹೊರಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಸೂತ್ರನೇತಿ ಕೂಡ ಹಾಗೆ, ಕೆಲವರಿಗೆ ತುಂಬ ಅಲರ್ಜಿ ಇರ್ತದೆ, ಧೂಳಿಗೆ ಹೋದ ಕೂಡಲೇ ಅಲರ್ಜಿ ಆಗುತ್ತೆ. ಸೊ ಇದು ಎರಡು ಮಾಡೋದ್ರಿಂದ ನಿಮ್ಮ ಬಾಡಿ ಏನು ಅಲರ್ಜಿಗೆ ತುಂಬ ರಿಯಾಕ್ಟೆಂಟ್ ಆಗಿರ್ತದಲ್ಲ, ಅದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಲಘು ಶಂಖ ಪ್ರಕ್ಷಾಳನವನ್ನು ಮಾಡಬೇಕು. ಲಘು ಶಂಖ ಪ್ರಕ್ಷಾಳನ ಅಂದರೆ ನಿಮ್ಮ ಬಾಯಿ, ಗಂಟ್ಲು, ಫುಡ್ ಪೈಪ್, ಹೊಟ್ಟೆ, ಸಣ್ಣ ಕರಳು ಮತ್ತು ದೊಡ್ಡ ಕರಳು ಕಂಪ್ಲೀಟ್ ಎಲ್ಲ ಭಾಗವನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡೋದು ಮತ್ತು ಸ್ವಚ್ಛತೆಯನ್ನು ಮಾಡುವಂಥದ್ದು. ಸೊ ಇದು ನಮ್ಮ ಯೋಗದಲ್ಲಿ ಇರುವಂತಹ ಟ್ರೀಟ್ಮೆಂಟ್. ಈ ಟ್ರೀಟ್ಮೆಂಟನ್ನು ನೀವು ಕ್ರಮೇಣ ಪ್ರತಿದಿನ ಮಾಡ್ತಾ ಬಂದರೆ, 3ರಿಂದ 4 ದಿನ ಮಾಡ್ತಾ ಬಂದರೆ ನಿಮಗೆ 3 to 4 ಡೇಸಲ್ಲೇ ಜ್ವರ, ಶೀತ ಮತ್ತು ಕೆಮ್ಮು ಕಂಪ್ಲೀಟಾಗಿ ಗುಣ ಆಗ್ತದೆ. ಆ್ಯಂಡ್ ಈ ಇನ್ಫಾರ್ಮೇಟಿವ್ ವೀಡಿಯೋಸ್ ನಿಮ್ಮ ಮನೆಯಲ್ಲಿ ಇದ್ದವರಿಗೆ ಮಾಡಿಸಿ, ನಿಮ್ಮ ಫ್ರೆಂಡ್ಸಿಗೆ ಇದನ್ನು ಶೇರ್ ಮಾಡಿ, ಅವರಿಗೆ ಕೂಡ ಮಾಡಲಿಕ್ಕೆ ಹೇಳಿ. ಆ್ಯಂಡ್ ಇದನ್ನು ಮಾಡಿದ ನಂತರ ಏನು ರಿಸಲ್ಟ್ ಬಂದಿದೆ ಅಂತ ಹೇಳಿ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನಿಮಗೆ ಜಲನೇತಿ, ಸೂತ್ರನೇತಿ ಮತ್ತು ಲಘು ಶಂಖ ಪ್ರಕ್ಷಾಳನ ಹೇಗೆ ಮಾಡುವುದು ಅಂತ ತಿಳ್ಕೊಳ್ಬೇಕಂತ ಹೇಳಿದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಫಾಸ್ಟಿಂಗ್ ಹೇಗೆ ಮಾಡಬೇಕು ಅಂತ ಹೇಳಿದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಇದರ ಮೇಲೆ ನಾನು ನಿಮಗೆ ಒಂದು ಲಾಂಗ್ ವಿಡಿಯೋವನ್ನು ಮಾಡಿ ಹೇಳ್ತೇನೆ. ಇದೇ ರೀತಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮಿಂದಲೇ ನಮ್ಮ ಚಾನೆಲ್ ನಡೀತಾ ಇರೋದು. ಧನ್ಯವಾದಗಳು.